ಹೊಸ್ತಿಲ ನೆಡವಿ ಕೆಳಕ್ಕೆ ಬಿದ್ದರಂತೆ.
ಹ್ಮ್
ಬಿದ್ದ ತಂದೆಯವರು ಅವರಷ್ಟಕ್ಕೆ ಮೇಲಕ್ಕೆ ಏಳಲಿಲ್ಲ.
ಹಾಂ
ನನ್ನನ್ನು ಕೌಸಲ್ಯ ಅಂತಃಪುರಕ್ಕೆ ಒಯ್ಯಿರಿ ಅಂತ ಆಡಿದ್ರಂತೆ.
ಹ್ಮ್
ಆ ತಾಯಿಯ ಅಂತಃಪುರದಲ್ಲಿಯೇ ಎಂಟು ದಿನಗಳ ಕಾಲ
ಹ್ಮ್
ಒಂದು ತುತ್ತು ಅನ್ನವನ್ನು ಉಂಡಿಲ್ಲ, ಒಂದು ಗುಟುಕು ನೀರನ್ನು ಕುಡಿಯಲಿಲ್ಲ. ಅಣ್ಣ,
ಹ್ಮ್
ಎಂಟು ದಿನಗಳ ಕಾಲ ವೃದ್ಧಾಪ್ಯದಲ್ಲಿ ನಿರಾಹಾರಿಗಳಾಗಿದ್ದವರಿಗೆ ಏನಾದೀತು?
ಹ್ಮ್
ನಮ್ಮ ತಂದೆ, ನಮ್ಮ ತಂದೆ, ಇನ್ನೂ ನಾನು ಹೇಳಬೇಕೇ ಅಣ್ಣ? ಇನ್ನಿಲ್ಲವಾಗಿ ಹೋದರು, ಇನ್ನಿಲ್ಲವಾಗಿ ಹೋದರು.
ಬೇಡ, ಹೇಳಬೇಡ. ಮುಂದೆ
ಮಾಡಿದೆ ದೇವ ಇನ ಕುಲದ ಸೌಭಾಗ್ಯ ಚಿಂತಾಮಣಿಯ ಬೆಳಕು ತಗ್ಗಿದೆ. ಹರ ಹರ ಎಲ್ದಿರ್ದಡೆ ಇನ್ನೇನಾಗಟ್ಟಿನೆನುದಗಾಂತಿ ಜಾನಕಿ ನುಡಿದಳೋ ಇಲ್ದು ಮಾಡಿತೆ ದೇವ. ಹರ ಹರ.
ತಮ್ಮ,
ಅಣ್ಣ,
ಹೀಗೂ ಆಯ್ತಲ್ಲ.
ಆಗಿ ಹೋಯಿತು.
ಇಂತು ಮಾಡಿತೆ ವಿಧಿಯು ಇನಕುಲದ ಚಿಂತಾಮಣಿಯ ಭಾಗ್ಯದ ಬೆಳಕು ತಗ್ಗಿತು. ನೋಡಿದೆಯಾ? ಸುದ್ದಿಯನ್ನು ಕೇಳಿದೊಡನೆ ಮೊದಲಿದ್ದ ನೀರವ ಮೌನ ಮತ್ತಷ್ಟು ಮೌನವಾಗಿದೆ. ಲಕ್ಷ್ಮಣ ಕೇಳಿದೊಡನೆ ಮೂರ್ಛೆ ಹೋಗಿದ್ದಾನೆ. ಜಾನಕಿ ಏನು ಹೇಳಿದೆ ಕೇಳಿದೆಯಾ?
ಹ್ಞೂ
ತಮ್ಮ, ವಿಧಿ ಮತ್ತು ಪೌರುಷ, ವ್ಯಕ್ತಿತ್ವದ ನಿರ್ಧಾರ ಮತ್ತು ದೈವದ ಸಂಕಲ್ಪ,
ಹಾಂ ಹ್ಞೂ
ಇವುಗಳೊಳಗಿನ ಹೋರಾಟ ಅನಾದಿಯಾದದ್ದು, ಅನಂತವಾದದ್ದು.
ಹ್ಞೂ ಹ್ಞೂ
ಭವಿಷ್ಯದೊಳಗೆ ಏನು ಇದೆ ಇದನ್ನು ಬಗೆದು ಹೇಳಬಲ್ಲ ಮತ್ತು ಬಂದಿರುವ ಅನುಭವವನ್ನು ವಿವರಿಸಬಲ್ಲ ಯಾರೂ ಈವರೆಗಿಲ್ಲ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಇನ್ನು ಮುಂದೆಯೂ ಕಷ್ಟವೇ. ತಮ್ಮ, ಒಂದು ಮಾತು ಹೇಳ್ತೇನೆ,
ಹಾಂ
ಅನಪೇಕ್ಷಿತವಾದರೂ ಅನಿರೀಕ್ಷಿತವಲ್ಲ.
ಹಾಂ
ಒಬ್ಬ ಸೊಸೆ ಹೇಳಿದ ಈ ಮಾತಿಗಿಂತ ದೊಡ್ಡ ಭಾವಾಂಜಲಿ ನಮ್ಮ ತಂದೆಯವರಿಗೆ ಏನು?
ಹ್ಮ್
ಇನ್ಯಾರೆನ್ನನು ಗುಣದಲ್ಲಿ ಮನ್ನಿಸಿ ಮೋಹದಿ ಕರೆವರು, ಕಣ್ಣಲ್ಲಿ ಕಾಣದೆ ಹೋಯಿತೆ ಪುಣ್ಯವೇ ಹಾವಿಧಿಯೇ. ಹೇಳುತ್ತಿರುವುದು ಮಗಳಲ್ಲ, ಸೊಸೆ.
ನಿಜ
ಹೊತ್ತಲ್ಲದ ಹೊತ್ತಲ್ಲಿ ನೃಪೋತ್ತಮ ಮಾಡಿದಾನೆ ತಮ್ಮ.
ಅಣ್ಣ.
ಹೀಗಾಗಬಹುದು ಅಂತ ದೂರದ ಒಂದು ಭಯ ನನಗೂ ಇತ್ತು.
ಹ್ಮ್
ನಾವು ಅನಾಥರಾದೆವಲ್ಲ,
ನಾವಾಗಲಿಲ್ಲ ಅಣ್ಣ, ನೀನಾದೆ.
ಆದರೆ ನಾವು ಅನಾಥರಾದೆವೆಂಬ ಪ್ರಜ್ಞೆಯೊಂದಿಗೆ
ನಮಗೆ ನೀನಿದ್ದೀಯೆ.
ನಾವು ದೊಡ್ಡವರೂ ಆದೆವು.
ಹ್ಮ್
ಆಪತ್ತಾಗಲಿ, ವಿಪತ್ತಾಗಲಿ, ಸಂತೋಷವಾಗಲಿ, ಸಂಭ್ರಮವಾಗಲಿ, ಕರ್ತವ್ಯವಾಗಲಿ, ಬಿಕ್ಕಟ್ಟಾಗಲಿ, ನಮಗಿರುವುದು ಒಂದೇ ಒಂದು ಮಾರ್ಗ ತಮ್ಮ, ಅದು ವೇದ ಹೇಳಿದ ಮಾರ್ಗ, ವೇದೋಕ್ತವಿಧಿ.
ಹ್ಮ್ ಹಾ ನಿಜ.
ವೇದೋಕ್ತ ಮಂತ್ರದಿ ಅಪರ ಕರ್ಮಂಗಳಂ ಸಾಧಿಸಿಯೇ ದಾನ ದಕ್ಷಿಣೆ ಹೋಮ ನೇಮದಿವೋ. ವೇದೋಕ್ತ ಮಂತ್ರದಿಯುದ ಪರ ಕರ್ಮಗಳು ಸಾಧಿಸಿ ದಾನ ದಕ್ಷಿಣೆ ಹೋಮ ನೇಮದಿವು ಮೇದಿನಿ ಜಗೆ ಸ್ವರ್ಗಮವು ಕೊಳಿಸಿ ಸಕಲ ಪಿತೃಜನವ ಸಂತುಷ್ಟಿ ಪಡಿಸಿ. ಆ ದಿವಸ ಉಪವಾಸದಿಂದಿರ್ದು ಮರುದಿನದೊಳಾದ ಜ್ಞಾಂಬುದಿ ರಾಮ ಕೌಸಲ್ಯ ಸುಮಿತ್ರಯರ ವಾಗ್ನ ಕೆರಗಿ ಆದಯಾಬುದಿ ರಾಮ ಕೌಸಲ್ಯ ಸುಮಿತ್ರೆಯರ ವಾದ ಕೆರಗುದ ಸಕಲ ಮುನಿಜರ ಮುಂದೆ ಧೈರ್ಯೋ ಧಾಮನಿಲ್ದಿಲ್ದನು.
ಆ.
ತಮ್ಮ ಭರತ,
ಅಣ್ಣ,
ಇದು ನಮಗೆ ಪರೀಕ್ಷೆಯ ಕಾಲ.
ಹಾಂ,
ಆ ತಂದೆ ಮಕ್ಕಳಾಗಿ ಹುಟ್ಟಿದ ನಾವು ಹೇಗಿದ್ದೇವು, ಹೇಗಿರಬೇಕು, ಹೇಗಿರುತ್ತೇವೆ,
ಅ
ಹೇಗಿರಬೇಕು ಎನ್ನುವುದಕ್ಕೆ ಅಖಿಲ ಧರ್ಮಕ್ಕೂ ಮೂಲವಾದ ಆಕರವಾದ ವೇದ ನಮಗೆ ಹೇಳಿದ ದಾರಿ ಉಂಟು.
ಹ್ಞೂ ಹ್ಞೂ
ನಮ್ಮ ತಂದೆಯವರು ಗತಿಸಿದ ಕಾರಣ ನೀನಲ್ಲಿ ಇದ್ದವ.
ಹ್ಞೂ
ಗುರು ವಸಿಷ್ಠರ ನಿರ್ದೇಶನದಂತೆ
ಅ
ಹೇಳಬಾರದಾದ ಶಬ್ದ ಹೇಳಬೇಕು. ಅಪರ ಕರ್ಮಗಳನ್ನೆಲ್ಲ ನಿನ್ನ ಮೂಲಕ ಮಾಡಿಸಿರಬಹುದು.
ನೀನಿಲ್ಲದೇ ಇದ್ದಾಗ ಭರತನೇ ಅದಕ್ಕೆ ಅಧಿಕಾರಿ ಅಂತಂದರು.
ನೀನು ಅಧಿಕಾರಿಯೇ, ನೀನು ಮಾಡಿದ್ದಿ. ಆದರೆ ಕೇಳಿದ ನಾನು ಮಾಡಬೇಕು, ನನ್ನೊಂದಿಗೆ ನೀವು ಸೇರಿಕೊಳ್ಬೇಕು.
ನಿಜ ನಿಜ.
ವೇದೋಕ್ತವಾದ ನ್ಯಾಯದಲ್ಲಿ ಕರ್ಮಗಳನ್ನು ಯಾವಾಗ, ಹೇಗೆ, ಯಾರು ಯಾವ ಸ್ಥಾನದಲ್ಲಿ ನಿಂತು ನಡೆಸಬೇಕು ಎನ್ನುವುದಕ್ಕೆಲ್ಲ ವಿಧಿವಿಹಿತ ನ್ಯಾಯಗಳಿವೆ.
ಅ ಅ
ಆ ಮೀಮಾಂಸಾ ನ್ಯಾಯದಂತೆ ನಾವೆಲ್ಲರೂ ಎದ್ದು ನದಿಯ ಬದಿಗೆ ಸಾಗಬೇಕು.
ಹ್ಞೂ ಹೌದು.
ಶುಚಿರ್ಭೂತರಾಗಿ
ಹ
ಹಿರಿಯರಾದವರು ವಸುರೂಪರಾಗಿ, ರುದ್ರರೂಪರಾಗಿ, ಆದಿತ್ಯರೂಪರಾಗಿ ನಮ್ಮನ್ನು ಸದಾ ಹರಸುವಂತೆ ಪಿತೃಲೋಕವನ್ನು ಅವರಿಗೆ ಕೊಡಿಸುವುದಕ್ಕೆ ನೀ ಮಾಡಿಸಿದರೂ ನಾನು ಮಾಡಬೇಕು.
ಹ್ಞೂ ಅ
ಈ ಸ್ಥಿತಿ ನನಗೆ ಬರಬಾರದಿತ್ತಲ್ಲ, ನಮ್ಮ ತಂದೆಯವರಿಗೆ ಬರಬಾರದಿತ್ತೇನೋ. ನಾವು ಯಾವುದನ್ನು ಸ್ವೀಕರಿಸ್ತೇವೋ ಅದನ್ನೇ ಪಿಂಡರೂಪವಾಗಿ ತಾನೇ ಕೊಡುವುದು.
ಹಾಂ ಹೌದಂತೆ.
ನಾನಿಲ್ಲಿ ಆಹಾರವಾಗಿ ಸ್ವೀಕರಿಸುತ್ತಿರುವ ಇಂಗುದಿ ಪಿಣ್ಯಾಕದಿಂದ ಪಿಂಡ ಪ್ರದಾನಗಳನ್ನು ಗುರು ವಸಿಷ್ಠರು ಹೇಳಿದಂತೆ ಮಾಡಿದ್ದೇನೆ.
ಹ್ಞೂ
ಹೋಮನೇಮಗಳನ್ನು ಮಾಡಿದ್ದಾಯಿತು. ದಾನ ಧರ್ಮಗಳನ್ನು ಮಾಡುವುದಕ್ಕೆ ನಾನು ಇಲ್ಲಿ ಅಧಿಕಾರಿಯಲ್ಲ,
ಹಾಂ
ಆದರೆ ನಿನ್ನ ಮೂಲಕ ಮಾಡುತ್ತೇನೆ ಅಂತ ಸಂಕಲ್ಪ ಮಾಡಿದ್ದೇನೆ.
ಸರಿ.
ಮಹಾರಾಜನಾದ ನಿನ್ನಲ್ಲಿ ನಿನಗದನ್ನು ಒಪ್ಪಿಸಿದ್ದೇನೆ.
ಹ್ಞೂ
ನಾನೀಗ ಪ್ರಜೆ, ನೀನು ರಾಜ.
ಹ್ಞೂ
ಅದು ಯಾವಾಗಲೂ ನನಗೆ ನೆನಪುಂಟು. ವಿಧಿವಿಹಿತ ನ್ಯಾಯದಿಂದ ಮುಗಿಸಿ ಉಪವಾಸ ಇದ್ದು ಈ ರಾತ್ರಿಯನ್ನು ಪಿತೃಧ್ಯಾನದಿಂದಲೇ ಕಳೆದಿದ್ದೇವೆ.
ಹ್ಞೂ
ಒಂದು ಮಾತು ತಮ್ಮ, ಎಷ್ಟೇ ತೀವ್ರವಾದ ದುಃಖವಾಗಿರಲಿ, ರೋಷವಾಗಿರಲಿ, ಚಿಂತೆಯಾಗಿರಲಿ, ದಿನ ಕಳೆದಂತೆ ಕಟ್ಟಿದ ಹಗ್ಗದ ಕಟ್ಟು ಸಡಿಲಾಗುವಂತೆ ಸ್ವಲ್ಪ ಕಾಲವೇ ಉಪಶಮನವನ್ನು ಕೊಡುತ್ತದೆ.
ಏನಣ್ಣ? ಹ್ಞೂ ಅ ಹ್ಞೂ
ಆದ್ದರಿಂದ ಸಂತೋಷವನ್ನು ಕೊಡುವುದಕ್ಕೋ, ಸೂಚನೆಯನ್ನು ಕೊಡುವುದಕ್ಕೋ, ದುಃಖವನ್ನು ಹರಿಸುವುದಕ್ಕೋ, ನಿರೀಕ್ಷೆಗೋ ಕಾಲಕ್ಕಿಂತ ದೊಡ್ಡದಾದ ಪ್ರಶಮನ ಔಷಧ ಇಲ್ಲ.
ಹ್ಞೂ ಹ್ಞೂ
ಈಗ ನೆನಪಿಟ್ಟುಕೋ, ನಾವು ಅನಾಥರಾದದ್ದು ಮಾತ್ರ ಅಲ್ಲ, ನಾವು ದೊಡ್ಡವರಾಗಿದ್ದೇವೆ.
ಹ್ಞೂ ಅ
ನಮ್ಮ ಹೊಣೆಯಲ್ಲಿ ನಮಗಿರುವ ಹೊರೆಯನ್ನು ಹೇಗೆ ನಿರ್ವಹಿಸಬೇಕು ಎಂಬ ಪ್ರಜ್ಞೆಯಿಂದ ನಾವು ಕೆಲಸ ಮಾಡಬೇಕು, ಚಿಂತಿಸ್ತಾ ಇರುವುದಲ್ಲ.
ಹ್ಞೂ ಹ್ಞೂ
ಮರಣವೆಂಬುದು ಅಪೇಕ್ಷಿತವಲ್ಲ, ಆದರೆ ಸಹಜ.
ಹ್ಮ್ ಹ್ಮ್
ಹುಟ್ಟು ಆಕಸ್ಮಿಕ, ಬದುಕು ನಾವು ರೂಪಿಸಿದಂತೆಯೂ ಬೇರೆಯವರು ರೂಪಿಸಿದಂತೆಯೂ ನಡೀತಾ ಇರ್ತದೆ.
ಹ್ಮ್
ಮರಣವೆಂಬುದು ಬದುಕಿನಲ್ಲಿ ನಿಶ್ಚಿತ.
ಹ್ಮ್
ಹಾಗೆ ಅಂತ ಮರಣವೇ ಬರ್ತದೆ ಅಂತ ಮರಣವನ್ನೇ ಎಣಿಸಿಕೊಂಡಿರುವುದಲ್ಲ.
ಹ್ಮ್
ಮರಣ ಕಡೆಗೆ ಸಾಗುತ್ತಿರುವ ವ್ಯಕ್ತಿ ಆ ಬದುಕಿನಲ್ಲಿ ಸರಿಯಾಗಿ ಸಾಗಿದಾಗ ಅದು ಮರಣವಾಗುವುದಿಲ್ಲ, ಮಹಾನವಮಿ ಆಗ್ತದೆ.
ಹ್ಮ್ ಹ್ಮ್
ನಮ್ಮ ತಂದೆಯವರಿಗೆ ಪಿತೃಕರ್ಮಗಳ ಮೂಲಕ ನಾವು ಸ್ವರ್ಗವನ್ನೇನು ಕೊಡಿಸುವುದು, ಅವರೇ ಅವರ ಪುಣ್ಯಕರ್ಮಗಳಿಂದ ಅದನ್ನು ಮಾಡಿದ್ದಾರೆ.
ಹ ಹ್ಮ್
ತಮ್ಮ ಒಂದು ಮಾತನ್ನು ನೆನಪಿಸ್ತೇನೆ.
ಹ್ಮ್
ಸ್ವರ್ಗಕ್ಕೊದಗಿದ ಬಾಧೆ ತಿಮಿಧ್ವಜನಿಂದ, ಅದನ್ನು ನಿವಾರಿಸಿ ಸ್ವರ್ಗದ ಇಂದ್ರನಿಗೆ ಸ್ವರ್ಗವನ್ನು ಕೊಡಿಸಿದವರು ನಮ್ಮ ತಂದೆಯವರು.
ಹ್ಮ್
ನಮ್ಮ ಹೆಮ್ಮೆ ಅದು.
ಹ್ಮ್
ಎಂತಹ ಸಂಯಮಿ ನೋಡು ನಮ್ಮ ತಂದೆಯವರು. ಅವರಿಂದ ನಾವು ಸಂಯಮ ಕಲಿಬೇಕು.
ಹ್ಮ್
ಆ ಹೊತ್ತಿಗೆ ಅವರಿಗೆ ಹೇಳ್ಬೋದಿತ್ತು, ಆಗ ಮಕ್ಕಳಿದ್ದ ಕಾಲ ಅಲ್ಲ ಅವರಿಗೆ.
ಹ್ಮ್
ನನಗೆ ಮಕ್ಕಳನ್ನು ಕರುಣಿಸಲಿಲ್ಲ ನೀವು ಇಂದ್ರಾದಿಗಳು, ನಿಮಗೆ ನಾನು ಯಾಕೆ ಸಹಾಯ ಮಾಡಲಿ ಅಂತ ಹೇಳಿಲ್ಲ ಅವರು.
ಹೇಳ್ತಿದ್ರ ಹೇಳ್ತಿದ್ರ ಆಗ್ತಿತ್ತ ಏನ?
ದೇವತೆಗಳ ದೇವತೆಗಳ ಆಜ್ಞೆ, ದೇವತೆಗಳ ಆಜ್ಞೆ ನಾ ಪ್ರಶ್ನಿಸಬಾರ್ದು, ನಾ ಮಾಡುವ ಕೆಲಸ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಇದನ್ನೇ ಪಾಠವಾಗಿ ನಾವು ಸ್ವೀಕರಿಸಬೇಕು.
ಹ್ಮ್
ಬಂದವರೆಲ್ಲ ಈ ಕ್ರಿಯಾದಿ ಕರ್ಮಗಳಲ್ಲಿ ಭಾಗವಹಿಸಿದ್ದೀರಿ. ಇದು ವಿಶಾಲವಾದ ವೃಕ್ಷದಲ್ಲಿ ಎಲ್ಲವರನ್ನು ವಿಶ್ರಾಂತಿಗಾಗಿ ಕುಳಿತುಕೊಳ್ಳುವಂತೆ ಹೇಳಿದ್ದೇನೆ.
ಹ್ಮ್
ಗುರುಗಳಿಗೆ ನಮಸ್ಕಾರವನ್ನು ಮಾಡಿದ್ದೇನೆ, ತಾಯಂದಿರಿಗೆ ಮಣಿದಿದ್ದೇನೆ.
ಹ್ಮ್
ನಿನ್ನ ಮೂಲಕವಾಗಿ ನಿಮ್ಮೆಲ್ಲರಿಗೆ ಈ ಹೊತ್ತಿನಲ್ಲಿ ಮುನ್ನೋಟವನ್ನಿಟ್ಟುಕೊಂಡು ಮುಂದೇನು ನಮ್ಮ ತಂದೆಯವರ ನಡೆದ ಬಂದ ದಾರಿಯಲ್ಲಿ ನಾವು ಮಕ್ಕಳಿದ್ದಾರೆ ಎನ್ನುವುದನ್ನು ಸೂಚಿಸುತ್ತಾ ನಿಮಗೆ ಕೆಲವು ವಿಷಯಗಳನ್ನು ಹೇಳಬೇಕಾಗಿದೆ.
ಹ್ಮ್ ಹ್ಮ್
ತಮ್ಮ, ನೀವು ಬಂದದ್ದು
ಬಂದು ಲೇಸಾಯ್ತು ನೀವು, ಬಂದುದು ಲೇಸಾಯ್ತು. ಹೀಗಾದ ಮೇಲೆ ನೊಂದು ಮಾಡ್ಬುದಿನ್ನೇನು ನಾವು, ಎಂದಿಗಾದರೊಂದು ದಿನ ಸಿದ್ಧ ಎದೆ ಕನಾಜ ಹೊಂದದೆ ನಿಲ್ಲದಿರು ಬದ್ಧ. ಬಂದುದು ಲೇಸಾಯ್ತು ನೀವು, ಹೀಗಾದ ಮೇಲೆ ನೊಂದು ಮಾಡ್ಬುದಿನ್ನೇನು ನಾವು.
ಬಂದು ಲೇಸಾಯ್ತು ನೀವು.
ಕುಮಾರ ಭರತ, ಬಂದಿರುವ ಗುರುಜನರೇ, ಪುರಜನರೇ, ನೀವು ಬಂದದ್ದು ಲೇಸಾಯಿತು.
ಅಣ್ಣ,
ಹೀಗೊಂದಾಗಿರುವುದು ನನಗೆ ಗೊತ್ತಾಗಿ ನಾನು ಮಾಡಬೇಕಾದ ಕರ್ತವ್ಯವನ್ನು ಮಾಡುವುದಕ್ಕೆ ಅನುವಾಯಿತು.
ಹ್ಮ್.
ಈ ಬಗ್ಗೆ ಏನು ಹೇಳುವ, ದುಃಖದ ಕತ್ತಲೆಯಲ್ಲೇ ಇರೋಣವೇ? ಧಿಯೋಯೋನ ಪ್ರಚೋದಯಾತ್.
ಆ.
ಲೋಕದ ಪ್ರಾರ್ಥನೆಗಳಲ್ಲಿ ಇದು ದೊಡ್ಡದು ತಮ್ಮ. ನನಗೆ ಸಂಪತ್ತನ್ನು ಕೊಡು, ರಾಜ್ಯವನ್ನು ಕೊಡು, ಗಂಡನನ್ನು ಕೊಡು, ಹೆಂಡತಿಯನ್ನು ಕೊಡು, ಮಕ್ಕಳನ್ನು ಕೊಡು, ಹೀಗೆ ಮಾಡುವ ಸಾವಿರ ಪ್ರಾರ್ಥನೆಗಳಿವೆ.
ಹ್ಮ್. ಹ್ಮ್.
ಆದರೆ ನಮ್ಮ ವಂಶದ ಮೂಲ ಪುರುಷನಾದ ಭಗವಾನ್ ಸೂರ್ಯನಾರಾಯಣನು ಅಧಿಷ್ಠಾತೃವಾಗಿರುವ ಗಾಯತ್ರಿ ಮಂತ್ರದ ಪ್ರಾರ್ಥನೆ ಇಂಥದ್ದನ್ನು ಕಲ್ಪಿಸಲಿಕ್ಕೆ ಇನ್ನೊಮ್ಮೆ ಸಾಧ್ಯ ಇಲ್ಲ.
ಹ್ಮ್.
ನನಗೆ ಬುದ್ಧಿಯನ್ನು ಪ್ರಚೋದಿಸು, ಉಳಿದ ಕೆಲಸ ನಾನು ಮಾಡಿಕೊಳ್ತೇನೆ, ಎಲ್ಲವನ್ನು ನೀನು ಕೊಡಬೇಕಾಗಿಲ್ಲ ಅಂತ ಅರ್ಥ.
ಹ್ಮ್.
ಇಲ್ಲಿ ನಮಗೆ ಬಂದ ಪ್ರಚೋದನೆಯಿಂದ ನಾವು ಬೆಳಕಿನ ಕಡೆಗೆ ನಡಿಬೇಕು.
ಹಾ.
ನಮ್ಮ ಹಿರಿಯರು ಯಾವ ಮಾರ್ಗದಿಂದ ನಡೆದು ನಮ್ಮ ಕುಲದ ಕೀರ್ತಿಯನ್ನು ಉಳಿಸಿ ಬೆಳೆಸಿ ಪ್ರಜಾ ಸಂರಕ್ಷಣೆಯನ್ನು ಮಾಡಿ ಸಾರ್ಥಕ್ಯವನ್ನು ಪಡೆದರೋ ಅಂಥವರ ಎಲ್ಲರ ನೆನಪಿನಲ್ಲಿ ನಾವು ಕೆಲಸವನ್ನು ಮಾಡಬೇಕು.
ಹ್ಮ್. ಹ್ಮ್.
ಆರ್ಯರು, ಆಚಾರ್ಯರು ಲೋಕದ ಎಲ್ಲ ಜನರಿಗೆ ಹುಟ್ಟಿನಿಂದ ಕೊನೆಯವರೆಗೆ, ಕೊನೆಯ ಬಳಿಕವು ಹೇಗಿರಬೇಕು, ಏನು ಮಾಡಬೇಕು ಅಂತ ಮಂತ್ರವಾಗಿ, ಅಕ್ಷರವಾಗಿ, ವಿಧಿಯಾಗಿ ಸೂಚಿಸಿದವರು ಮನುಮಹಾರಾಜರು.
ಹ್ಮ್. ಹ್ಮ್.
ಅವರ ನೆನಪಿನಲ್ಲಿಯೂ ಮುಂದಿನ ಕರ್ತವ್ಯವನ್ನು ಯೋಚಿಸಬೇಕು.
ಹ್ಮ್. ಹ್ಮ್.
ಪ್ರವಾಹ ಪತಿತ ಕಾಷ್ಟ ನ್ಯಾಯ ಅಂತ ಒಂದಿದೆ.
ಹ್ಮ್.
ಪ್ರವಾಹದಲ್ಲಿ ಎರಡು ಕಡ್ಡಿಗಳು ಬೀಳ್ತವೆ, ಸ್ವಲ್ಪ ಹೊತ್ತು ಒಟ್ಟಾಗಿ ಹೋಗ್ತವೆ ನೀರಿನಲ್ಲಿ, ಮತ್ತೆ ಬೇರೆ ಆಗ್ತವೆ, ಮತ್ತೆ ಎಂದೂ ಒಂದಾಗದೇ ಇರಬಹುದು.
ಹ್ಮ್. ಹ್ಮ್.
ಬದುಕು ಇಷ್ಟೇ ತಮ್ಮ. ಇನ್ನೊಂದು ನೆನಪಿಸಬೇಕು, ಹೀಗಾಯ್ತಲ್ಲ ನಮ್ಮ ತಂದೆಯವರಿಗೆ, ಆಗಬಾರದು ಆಯ್ತಲ್ಲ,
ಹ್ಮ್. ಹ್ಮ್.
ನಮಗೂ ಹೀಗಾಗುವುದಕ್ಕಿದೆ.
ಹ್ಮ್.
ಆದರೆ ಸರ್ವಥಾ ಸರ್ವಾತ್ಮನ ಯೋಚಿಸಿದರು. ನಮ್ಮ ತಂದೆಯವರು ಯಾವ ಎತ್ತರವನ್ನು ಏರಿದರೋ, ಯಾವ ಸಾಧನೆಗಳನ್ನು ಮಾಡಿದರೋ ಅದನ್ನು ಬಹಳ ಜನ ಮಾಡಲಾರರು.
ಹ್ಮ್. ಹ್ಮ್.
ಆ ವಂಶದ ಹಿನ್ನೆಲೆ, ಸಂಸ್ಕಾರ, ಯೋಗ್ಯತೆ, ಶೌರ್ಯ, ಕೀರ್ತಿ ಎಲ್ಲವೂ ಅವರಲ್ಲಿತ್ತು.
ಹ್ಮ್. ಹ್ಮ್.
ಎಂದಿಗಾದರೂ ಒಂದು ದಿನ
ಹ್ಮ್.
ಹುಟ್ಟಿದವನಿಗೆ ಮರಣ ಕಟ್ಟಿಟ್ಟದ್ದು.
ಹ್ಮ್.
ದುಃಖಿಸುವವರ ಮುಂದೆ ಹೀಗೆ ಹೇಳಿದರೆ ನಡೆಯುವುದಿಲ್ಲ ನಿಜ.
ಹ್ಮ್.
ಉಪದೇಶ ಬೇರೆ, ವೇದಾಂತ ಬೇರೆ, ವ್ಯಾವಹಾರಿಕವಾಗಿ ಬರುವ ದುಃಖ ಬೇರೆ. ಆದರೆ ಆ ದುಃಖಿಸುತ್ತಿರುವ ನಾನೇ ಹೇಳ್ತೇನೆ, ಹೀಗಾದ ಮೇಲೆ ನೊಂದು ಮಾಡ್ಪುದೇನೇನು ನಾವು.
ಆ.
ಇಷ್ಟ ಆಯ್ತಲ್ಲ, ನಮ್ಮ ತಂದೆಯವರ ಮಕ್ಕಳಾಗಿ ಪ್ರಜೆಗಳಾಗಿ ನಾವೇನು ಮಾಡಬೇಕು, ಸದ್ಯಕ್ಕೆ ನೀನೇನು ಮಾಡಬೇಕು, ನಾವು ಹೇಗಿರಬೇಕು ನಿರ್ಧರಿಸಿಕೊಂಡಿದ್ದೇನೆ.
ಹ್ಮ್ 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 ಹ್ಮ್
ಕಂದ
ಕಂದ ಪೋಗಯೋಧ್ಯ ನಗರಕ್ಕೆ ಕಂದ ಕಂದ ಪೋಗಯೋಧ್ಯ ನಗರಕ್ಕೆ ಆನೆ ಕುದುರೆ ಮಂದಿರಾಜ್ಯವ ನಾಡುವುದಕ್ಕೆ ಅಂದಿನ ದಿನಗೆ ನಾನು ಲಕ್ಷ್ಮಣ ಜಾನಕಿ ನಗಿದ ಬಂದೆವು ಪಟ್ಟಣ ತಕ್ಷಣ ಕಂದ ಪೋಗ ಅಯೋಧ್ಯ ನಗರಕ್ಕೆ ಕಂದ.
ಕಂದ ತಮ್ಮ ಅಣ್ಣನಾಗಿ.
ಅಣ್ಣ.